ನಮಸ್ಕಾರ, ಇವತ್ತು ನಾನು ನಿಮಗೆಲ್ಲರೂ ತೋರಿಸ್ತಾ ಇದ್ದೀನಿ ನನ್ನ ಯೂ ನನ್ನ call of duty settings ಯಾವ ಥರ ಬರ್ತಾ ಇದೆ ಅಂತ. ಫಸ್ಟಿಗೆ ಸೆಟ್ಟಿಂಗ್ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಮಲ್ಟಿಪ್ಲೇಯರ್ ಮಾಡು, ಬಿ ಆರ್ ಮೋಡ್ ಕ್ಲಿಕ್ ಮಾಡ್ತಾ ಇದ್ದೀನಿ. ಇದು ನೋಡಿ, ಕಂಟ್ರೋಲ್ಸಲ್ಲಿ ಈ ಥರ ಕೊಟ್ಟಿದ್ದೀನಿ. ಕಸ್ಟಮ್ ಮಾಡಬೇಕಾದ್ರೆ ಹೋದರೆ ಈ ಥರ ನೀವು ಇದನ್ನು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೊಬೋದು. ಓಕೆ, ಇದು ಬೇಕಾದ್ರೆ ದೊಡ್ಡದು ಚಿಕ್ಕದು ಬೇಕಾದ್ರೆ ಮಾಡ್ಕೊಬೋದು. ಮತ್ತು ಇಲ್ಲಿ ಸೇವ್ ಆ್ಯಂಡ್ ಯೂಸ್ ಅಂತ ಕೊಟ್ಬಿಟ್ಟು ಬ್ಯಾಕ್ ಬರ್ಬೋದು. ಆಮೇಲೆ ಬಂದು ನೆಕ್ಸ್ಟ್ ಬಂದು ಬೇಸಿಕ್. ಬೇಸಿಕ್ಕಲ್ಲಿ ಬಿ ಆರ್ ಮೋಡ್ ಇಲ್ಲಿ ನೋಡಿಕೊಳ್ಳಿ, ಯಾವುದೆಲ್ಲ ಆನ್ ಇಟ್ಕೊಂಡಿದ್ದೀನಿ, ಆಫ್ ಇಟ್ಕೊಂಡಿದ್ದೀನಿ ನೋಡ್ಕೊಂಬಿಡಿ. ನಾನು ಈ ಥರ ಆಡ್ತಾಯಿದ್ದೀನಿ. ಸಪೋಸ್ ನಿಮಗೆ ಯಾವ ಥರ ಸ ಸೆಟ್ಟಿಂಗ್ ಬರುತ್ತೋ ಆ ಥರ ಮಾಡ್ಕೊಂಡು ಆಡ್ಬೋದು ನೀವು. ಓಕೆ ನೋಡಿ, ನಾನು ಇದನ್ನೆಲ್ಲ ಆನ್ ಮಾಡ್ಕೊಂಡಿದ್ದೀನಿ, ಯಾವುದೆಲ್ಲ ಆಫ್ ಮಾಡ್ಕೊಂಡಿದ್ದೀನಿ ನೋಡ್ಕೊಂಬಿಡಿ. ನಾನೇನು ಎಕ್ಸ್ಪ್ಲೈನ್ ಮಾಡೋಕ್ಕೋಗಲ್ಲ, ಜಸ್ಟ್ ನೋಡ್ಕೊಳ್ಳಿ. ಆಲ್ರೆಡಿ ತುಂಬ ಯೂಟ್ಯೂಬ್ ಚಾನಲ್ ಇದೆ, ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ ಆಗಲೇ. ಸೊ ಪ್ಲೀಸ್ ಚೆಕ್ ಮಾಡ್ಕೊಂಬಿಡಿ ಎಲ್ಲನೂ. ತುಂಬ ದಿನದಿಂದ ಮಾಡಬೇಕು ಅಂತಿದ್ದೆ, ಇವತ್ತು ಇವತ್ತು ಮಾಡಿದ್ದೀನಿ. ಇವಾಗ ಜಸ್ಟ್ ಯಾವುದು ಎಕ್ಸ್ಪ್ಲೈನ್ ಮಾಡ್ತಾಯಿಲ್ಲ ನಾನು, ಜಸ್ಟ್ ನೋಡ್ಕೊಳ್ಳಿ. ಇದನ್ನಲ್ಲಿ ಗ್ರೀನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಶೋ ಸೌಂಡ್ ಲೊಕೇಶನ್ ಅಂತ ಬರುತ್ತೆ. ಇಲ್ಲಿ ಬಂದು ಫಸ್ಟ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಇದು ಗ್ರೀನ್ ಆಗಿರೋದು ಸೆಲೆಕ್ಟ್ ಅಂತ. ಆಮೇಲೆ ನೆಕ್ಸ್ಟ್ ಹೋಗೋಣ graphics, sorry audio and graphics. Graphics ಬಂದು ಹೈ ಇದೆ. ಫಾರ್ ಬೆಟರ್ ಎಕ್ಸ್ಪೀರಿಯನ್ಸ್ ಮ್ಯಾಕ್ಸ್ ಕೊಡ್ಬೋದು, ಬಟ್ ಮ್ಯಾಕ್ಸ್ ಕೊಟ್ಟರೆ ನಿಮ್ಮದು ಬ್ಯಾಟ್ರಿ ಬೇಗ ಖಾಲಿ ಆಗಿಬಿಡುತ್ತೆ ಮತ್ತು ಮೊಬೈಲ್ ಬೇಗ ಹೀಟ್ ಆಗ್ತಾ ಇರುತ್ತೆ. ಇಲ್ಲಿ B R mode game play style ಬಂದು ಸ್ಟ್ಯಾಂಡರ್ಡ್ ಕೊಟ್ಟಿದ್ದೀನಿ. ಬ್ಯಾಟಲ್ ರಾಯಲಲ್ಲಿ ನೋಡ್ಕೊಳ್ಳಿ ನೀವು, ಆ್ಯಂಟಿಅಲಿಯಾಸಿಂಗ್ ಆನ್ ಇದೆ, ರಿಯಲ್ ಶ್ಯಾಡೋಸ್ ಎಲ್ಲ ಆನ್ ಕೊಟ್ಟಿದ್ದೀನಿ, ರಿಯಲಿಸ್ಟಿಕ್ ಸ್ಕೋಪ್ ಎಲ್ಲ ಆನ್ ಇದೆ. ರ್ಯಾಕ್ ಡೌನ್ ಅಂದರೆ ನೀವು ಅದು ತುಂಬ ಗ್ರಾಫಿಕ್ ಜಾಸ್ತಿ ತೊಗೊಳುತ್ತೆ ನಿಮಗೆ, ಸೊ ಮೊಬೈಲ್ ಹೀಟ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಓಕೆ, ಮಲ್ಟಿಪ್ಲೇಯರ್ ಝೂಮ್ ಎಲ್ಲ ಇವಾಗ ಬೇಕಾಗಿಲ್ಲ, ನೋಡಿ ಕೊಡಬೇಕಾದ್ರೆ ಎಲ್ಲಿದೆ ನೋಡ್ಕೊಳ್ಳಿ. ಆಮೇಲೆ ಸೆನ್ಸಿಟಿವಿಟಿ ಹೋಗೋಣ, ಇದು ಮೇನ್ ಬೇಕಾಗಿರೋದು ಇವಾಗ. ಬಿ ಆರ್ ಮಾಡಲ್ ಸೆನ್ಸಿಟಿವಿಟಿ ನೋಡಿ ಹೇಗಿದೆ ಅಂತ. ರೊಟೇಷನ್ ಮಾಡಿ ಸ್ಪೀಡ್ ವೇರಿಯೇಷನ್ ಇದೆ, ಅದು ಆಕ್ಸಲರೇಷನ್ ವ್ಯಾಲ್ಯೂ ಒನ್ ನೈಂಟಿ ಕೊಟ್ಟಿದ್ದೀನಿ. ಇದು ನೀವು ಕಡೆ ಜಾಸ್ತಿ ಮಾಡ್ಕೊಬೋದು ಬೇಕಾದರೆ, ಸ್ವಲ್ಪ ಫಾಸ್ಟಾಗಿ ಆಕ್ಸಲರೇಷನ್ ಆಗ್ಬೋದು. ಓಕೆ, ನೆಕ್ಸ್ಟ್ ನೋಡ್ಕೊಂಬಿಡಿ, ನಾನು ಎಷ್ಟು ಎಕ್ಸ್ಪ್ಲೈನ್ ಮಾಡೋಕ್ಕೋಗಲ್ಲ, ಮತ್ತೆ ಹೇಳ್ತಾಯಿದ್ದೀನಿ, ಮತ್ತೆ ಮತ್ತೆ ಹೇಳ್ತಾಯಿದ್ದೀನಿ, ನಾನು ಯಾವುದನ್ನು ಎಕ್ಸ್ಪ್ಲೈನ್ ಮಾಡ್ತಾಯಿಲ್ಲ. ಬೇಕಾದ್ರೆ ನೀವು ಈ ಸೆಟ್ಟಿಂಗ್ ಟ್ರೈ ಮಾಡ್ಬೋದು. ಓಕೆ, ನೋಡ್ಕೊಂಬಿಡಿ ಎಲ್ಲ ಸೆನ್ಸಿಟಿವಿಟಿ, ಝೂಮು, ಗನ್ ಪಾಯಿಂಟ್ಸ್ ಎಲ್ಲ ಯಾವ ಥರ ಇದೆ ಅಂತ ನೋಡ್ಕೊಂಬಿಡಿ. ಓಕೆ, ಈ ಥರ ಬರ್ತಾಯಿದೆ. Next battle loot setting, auto loot on ಮಾಡಿದ್ದೀನಿ. ಆರ್ಮರ್ ರಿಪೇರ್ ಮೂರು ತೊಗೊತಾ ಇದ್ದೀನಿ. ಅಡ್ವಾನ್ಸ್ ಆರ್ಮರ್ ರಿಪೇರ್ ಅಂದರೆ ಆರ್ಮರ್ ರಿಪೇರ್ ಅಂದರೆ ಬ್ಲ್ಯಾಕ್ ಕಲರ್ ಆರ್ಮರ್ ರಿಪೇರ್ ಬರುತ್ತಲ್ಲ ಅದು. ಅಡ್ವಾನ್ಸ್ ರಿಪೇರ್ ಅಂದರೆ ಬ್ಲೂ ಕಲರ್ ಬರುತ್ತೆ. ಕೆನೆಟಿಕ್ ಅಂದರೆ ರೆಡ್ಡು ಗ್ರೇ ಎಲ್ಲ ಮಿಕ್ಸ್ ಆಗಿ ಬರುತ್ತಲ್ಲ ಅದು. ಇಲ್ಲಿ ಆಪ್ಟಿಕ್ ಸ್ಕೋಪ್ ಎಲ್ಲ ಆಫ್ ಮಾಡ್ಕೊಂಡಿದ್ದೀನಿ, ಯಾವುದೇ ಆನ್ ಆಗಲ್ಲ. ಇಲ್ಲ ನೋಡ್ಕೊಂಬಿಡಿ ಯಾವ ಥರ ಸೆಟ್ಟಿಂಗ್ ಇದೆ ಅಂತ. ಓಕೆ, ಆಮೇಲೆ ನೆಕ್ಸ್ಟ್ ವೆಹಿಕಲ್ ಸೆಟ್ಟಿಂಗಲ್ಲಿ ನಾನು ಫಸ್ಟ್ ಕೊಟ್ಟಿದ್ದೀನಿ. ಇದು ನೀವು ಬೇಕಾದ್ರೆ ಇದು ಯಾವ್ದು ಬೇಕಾದ್ರೆ ತಗೋ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗುತ್ತೆ ಅದನ್ನು ತೊಗೋಬೋದು. ಇಲ್ಲಿ ಬಂದು ಟ್ಯಾಂಕರ್, ಟ್ಯಾಂಕರ್ ಬೋಟ್ ಮತ್ತು ವೀಲ್ಸ್ ಅನ್ ಕಂಟ್ರೋಲ್ ಅಂತ ಕೊಟ್ಟಿದ್ದಾನೆ. ವೀಲ್ಸ್ ಅನ್ನೋದು ಏನಂತ ಗೊತ್ತಾಗ್ತಾಯಿಲ್ಲ ನನಗೆ. ಈ ಥರ ಬರುತ್ತೆ ನೋಡಿ. ಲೆವೆಲ್ ಎ ಕೊಟ್ಟಿದ್ದೀನಿ. ವೆಹಿಕಲ್ ಕ್ಯಾಮರಾ ಒಂದು ಫಾಲೋ ಕೊಟ್ಟಿದ್ದೀನಿ. ಸೆಮಿ ಫಾಲೋ ಅಂದರೆ ನೀವು ಆ ಕಡೆ ಈ ಕಡೆ ನೋಡ್ಬೋದು. ಫಾಲೋ ಅಂದರೆ ನಾವು ಫಾಲೋ ಮಾಡ್ಕೊಂಡು ಹೋಗ್ತೇವೆ. ಫ್ರೀ ಅಂದರೆ ನೀವು ಯಾವ ಕಡೆ ರೊಟೇಷನ್ ಮಾಡ್ತೀವಿ ಅದು ಅದು ಒರಿಜಿನಲ್ ಪೊಸಿಷನ್ಗೆ ಹೋಗಲ್ಲ. ಓಕೆ, ವೆಹಿಕಲ್ ಎಚ್ ಪಿ ಅಂದರೆ ನಿಮಗೆ ಅಲ್ಲಿ ಕಾಣ್ತಾ ಇರುತ್ತೆ ವೆಹಿಕಲ್ ಹತ್ತು ಹತ್ತದ ಮೇಲೆ ಹಂಡ್ರೆಡ್ ನೈಂಟಿ ಏಯ್ಟಿ ಅಂತ ಆ ಥರ ಬರ್ತಾ ಇರುತ್ತೆ, ಅದು vehicle H P. Automatic obstacle advance ಮ್ಯಾನುವಲಲ್ಲಿದೆ. Suppose ನೀವು ಮುಂದ್ಗಡೆ ಅಬ್ ಅಬ್ಸ್ಟ್ಯಾಕ್ಸ್ ಬಂದರೆ ನೀವು ಮ್ಯಾನುವಲಾಗಿ ತಪ್ಪಿಸ್ಕೊಂಡು ಹೋಗಬೇಕು. ಸಪೋಸ್ ಆಟೋಮೆಟಿಕ್ ಕೊಟ್ಟರೆ ಆಟೋಮೆಟಿಕ್ಕಾಗಿ ತಪ್ಪಿಸ್ಕೊಂಡು ಹೋಗುತ್ತೆ, ಬಟ್ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ ಡ್ರೈವ್ ಮಾಡೋದಕ್ಕೆ. ಟ್ಯಾಂಕ್ ಗೈಡ್ಲೈನ್ ಇದೆ, ಟ್ಯಾಂಕ್ ಗೈಡ್ಲೈನ್ ಆನಲ್ಲಿದೆ. ಏನಕ್ಕಂದರೆ ಟ್ಯಾಂಕ್ ಹಿಂದೆ ಮುಂದೆ ಹೋಗೋ ಟೈಮಲ್ಲಿ ಅದು ಗೈಡ್ ತೋರಿಸ್ತಾ ಇರುತ್ತೆ. ಇಲ್ಲಿ ಬಂದು ಕ್ವಿಕ್ ಮೆಸೇಜ್ ನೀವು ಸೆಟ್ಟಿಂಗ್ ಮಾಡ್ಕೊಬೋದು. ಬ್ಯಾಟಲ್ ರಾಯಲ್ ಸೆಟ್ಟಿಂಗ್ ಮಾಡ್ಕೊಳ್ಬೇಕಾದ್ರೆ ಯಾವ ಥರ ಬೇಕು ಅಂತ. ಹಾಗೆ ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಮಾಡ್ಕೊಳ್ಳಿ. ವಾಚ್ your ಅಂತ ಕೊಡ್ಬೋದು ಇಲ್ಲಿ. ಬಟ್ ಇಲ್ಲಿ we need weapon ಅಂತ ಇರೋದು ತೆಗಿಬೇಕು ನೀವು ಫಸ್ಟು. ಅದೆಲ್ಲ ಸೆಲೆಕ್ಟ್ ಮಾಡ್ಕೊಬೋದು. ಓಕೆ, ಇಲ್ಲಿ ಎಡಿಟ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಯಾವ್ದು ಬೇಡ ಅದನ್ನು ಡಿಲೀಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಸ್ಟೇ ಅಲರ್ಟ್ ತೆಗಿತಾ ಇದ್ದೀನಿ. ಇಲ್ಲಿ ಬಂದು ಸ್ನೈಪರ್ ಕೊಟ್ಟು ಇಲ್ಲಿ ಪ್ಲಸ್ ಮಾಡ್ತಾಯಿದ್ದೀನಿ. ಬಟ್ I am going ಅಂತ ಕೊಟ್ಟು ಇಲ್ಲಿ ಕೊಡ್ತಾ ಇದ್ದೀನಿ. I will cover you ಮೊದಲು ಬೇಡ ನಮಗೆ. ಫಾಲೋ ಮೀ ಅಂತ ಹೇಳೋದು ಇಲ್ಲಿ ಕೊಡ್ತಾ ಇದ್ದೀನಿ ನೋಡಿ ಈ ಥರ. ಆಮೇಲೆ ಇದನ್ನು ಕನ್ಫರ್ಮ್ ಕೊಟ್ಟರೆ ಇದು ಸೇವ್ ಆಗಿರುತ್ತೆ ನಿಮಗೆ. ಓಕೆ, ನೆಕ್ಸ್ಟ್ ಕಂಟ್ರೋಲರ್. ನಾನು ಕಂಟ್ರೋಲರ್ ಆಡಲ್ಲ, ಸೊ ಕಂಟ್ರೋಲ್ ಯೂಸ್ ಇಲ್ಲ ನನಗೆ. ಸಪೋಸ್ ನೀವು ಕಂಟ್ರೋಲರ್ ಆಡ್ತೀರಾ ಅಂತ ಹೇಳಿದ್ರೆ ನೋಡಿ ಈ ಥರ ಮಾಡ್ಕೊಬೋದು ನೀವು. ಬೇಕಾದ್ರೆ ಸೆಟ್ಟಿಂಗ್ ಮಾಡ್ಕೊಬೋದು ಕಂಟ್ರೋಲರ್ದು. ಈ ಥರ ನಾನು ಇದು ಯಾವತ್ತು ಮಾಡಿಲ್ಲ, ಸೊ ನಂಗೆ ಅದು ಗೊತ್ತಿಲ್ಲ ಅಷ್ಟು ಬಗ್ಗೆ. ಓಕೆ, ಇಲ್ಲಿ ಲೆಗಸಿ ಏನು ಇದೆ, ಪ್ಲೇಯರ್ I D ಕೊಟ್ಟಿದ್ದಾನೆ. ಬಟ್ ಇದೆಲ್ಲ ಎಷ್ಟೊಂದು ಏನು ಯೂಸ್ ಆಗೋಲ್ಲ. ಲ್ಯಾಂಗ್ವೇಜ್ ಬಂದು ಇಂಗ್ಲೀಷ್ ಇದೆ, ಕನ್ನಡ ಇಲ್ಲ. ಕನ್ನಡ ಇದೆ, ಕನ್ನಡ ಹಾಕ್ಬೇಕಿತ್ತು. ಇನ್ಸ್ಟಾಲ್ ಅಂದರೆ ನೀವು ಇಲ್ಲಿ ಝೋಂಬಿ ಮ್ಯಾಪ್ಸ್ ಇದೆ ಎರಡು, ಬೇಕಾದ್ರೆ ಇನ್ಸ್ಟಾಲ್ ಮಾಡ್ಕೊಂಬೋದು, ಬೇಡ ಅಂದರೆ ಬಿಡ್ಬೋದು. ಇದನ್ನು ಇನ್ಸ್ಟಾಲ್ ಮಾಡ್ತೀನಿ. ಏನಕ್ಕಂದರೆ ಹಂಡ್ರೆಡ್ ಸಿಗೆ ಒಂದು ಸಲ ವೀಡಿಯೋ ಮಾಡಬೇಕು ಯೂಟ್ಯೂಬ್ಗೋಸ್ಕರ, ನಿಮ್ಗೆ ನಿಮ್ಮನ್ನು ತೋರಿಸ್ಬೇಕು ಅದು ಯಾವ ಥರ ಆಡ್ತಾರೆ ಅಂತ. ಓಕೆ, ಇದರಲ್ಲಿ ಹಂಡ್ರೆಡ್ ಸಿಗೆ ಏನು ಮಾಡೋದಿಲ್ಲ. ಮಿಷಿನ್ ಇದೆ ನೋಡಿ, ಈ ಕಡೆ ಕಾಣ್ತಾ ಇದೆ ನೋಡಿ, red colour machine with bulb ಕಾಣ್ತಾ ಇದೆ. ಅದನ್ನು ಸೇವ್ ಮಾಡಬೇಕು ಅಷ್ಟೇ ಇರೋದು, ಬೇರೆ ಏನೂ ಇಲ್ಲ. ಇದರಲ್ಲಿ ಬಂದು ನಿಮ್ಮದು ಆಲ್ರೆಡಿ ವೀಡಿಯೋ ಇದೆ ಯೂಟ್ಯೂಬಲ್ಲಿ ಹಾಕಿದ್ದೀನಿ ಝೋಂಬೀಸ್ ಅಂತ. ಹಾಗೆ ಇಲ್ಲಿಗೆ ನಮ್ಮ settings ಪ್ರಯಾಣ ಮುಗೀತು. ಇಲ್ಲಿಗೆ ನಾವು ಈ ವಿಡಿಯೋ ನಿಲ್ಲಿಸ್ತಾ ಇದ್ದೀವಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಒತ್ತೋದು ಮರಿಬೇಡಿ. ಬಾಯ್.